ಇಲ್ಲಿ ಒಳಗೆ ಹೋಗ್ಬರ್ರಿ, ಅಜ್ಜರ ಜಾತ್ರೆ ಬಗ್ಗೆ ಮಾಹಿತಿ ಕೇಳೋಣ. ಸರ್ ಅದಾರ. ನಮಸ್ಕಾರ ಸರ.
ನಮಸ್ಕಾರ, ಬರ್ರಿ ಶಂಕರ್ ಅವರೇ.
ಹಾಂ ಸರ್, ಬನ್ನಿ. ನಿಮ್ಮ ಪರಿಚಯ ಹೇಳಿ ಸರ, ಸ್ವಲ್ಪ ಜಾತ್ರೆ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಸರ್.
ಎಲ್ಲರಿಗೂ ಶರಣ ಶರಣಾರ್ಥಿಗಳು. ನಾನು ಪ್ರಭುಲಿಂಗಯ್ಯ ಬನ್ನಿಗೋಳಮಠ, ಇಳಕಲ್ಲಿನ ಮಹಾಂತ ಪಿರಮಿಡ್ ಧ್ಯಾನ ಕೇಂದ್ರದ ಸಂಚಾಲಕನಾಗಿದ್ದೇನೆ. ನಾವು ಧ್ಯಾನ ಕೇಂದ್ರವನ್ನು ನಡೆಸ್ತಾ ಇದ್ದೇವೆ. ಈಗ ಇವತ್ತು ಎಲ್ಲರಿಗೂ ತಿಳಿಯಪಡಿಸುವುದೇನೆಂದರೆ, ದಿನಾಂಕ 18 ಸೋಮವಾರ ದಿನ ಶರಣ ಸಂಸ್ಕೃತಿ ಉತ್ಸವದ ರಥೋತ್ಸವ ಇಳಕಲ್ಲಿನ ಸುಪ್ರಸಿದ್ಧ ಚಿತ್ತರಗಿ ಶ್ರೀ ವಿಜಯ ಮಹಾಂತೇಶ್ವರ ಶಿವಯೋಗಿಗಳ ರಥೋತ್ಸವ ಜರುಗ್ತಾ ಇದೆ. ಅದೇ ರೀತಿ 19ನೇ ತಾರೀಕು ಮಂಗಳವಾರ ಮಧ್ಯಾಹ್ನದಿಂದ 2 ದಿನಗಳ ಕಾಲ ಅಡ್ಡ ಪಲ್ಲಕ್ಕಿ ಮಹೋತ್ಸವ ಕೂಡ ಜರುಗ್ತಾ ಇದೆ. ಅದನ್ನು ನಮ್ಮ ಇಳಕಲ್ಲಿನವರ ಶ್ರೀಮಠದ ಸದ್ಭಕ್ತರಾದಂಥ ಶ್ರೀ ಶಂಕರ ಸಮಾಳದಿವರು ಒಂದು ಸಮಾಜ ಸೇವೆ ಅಂತ ತಿಳ್ಕೊಂಡು, ಈ ಜಗತ್ತಿನ ಎಷ್ಟೋ ಜನ ಶ್ರೀಮಠದ ಭಕ್ತರಿದ್ದಾರೆ, ಈ ಜಗತ್ತಿನಾದ್ಯಂತ ಎಲ್ಲ ದೇಶಗಳಲ್ಲಿ ಕೂಡ ಇದ್ದಾರೆ. ಎಷ್ಟೋ ಜನರಿಗೆ ಆ ಜಾತ್ರೆಗೆ ಬರಲಿಕ್ಕೆ ಆಗೋದಿಲ್ಲ, ಅಂಗವಿಕಲರಿದ್ದಾರೆ, ಅವರಿಗೂ ಬರ್ಲಿಕ್ಕೆ ಆಗೋದಿಲ್ಲ, ಅನಾರೋಗ್ಯದಿಂದ ಇರ್ತಾರೆ ಮನೆಯಲ್ಲಿ, ಅವರಿಗೂ ಬರ್ಲಿಕ್ಕೆ ಆಗೋದಿಲ್ಲ. ಏನಪ್ಪ ಅಜ್ಜನ ಜಾತ್ರೆ ನಮಗೆ ಸಿಗುತ್ತೆ ಇಲ್ಲ ಅನ್ನೋ ಒಂದು ಆತಂಕದಲ್ಲಿರುವಾಗ ಒಂದು ಆಶಾಕಿರಣ ರೂಪವಾಗಿ ಅವರು ಏನು ಈ ಒಂದು SPSILKAL ಅಂತ ಒಂದು ಯೂಟ್ಯೂಬ್ ಚಾನಲನ್ನು ಮಾಡಿದ್ದಾರೆ. ಅದನ್ನು ಅವರು ಈ ಸೇವೆಗಾಗಿ ಏನು ಸಂಪೂರ್ಣ ಈ ಮಠದ ಒಂದು ಸೇವೆಗಾಗಿ ಅವರು 2-3 ದಿನ ನಿರಂತರವಾಗಿ ನೇರ ಪ್ರಸಾರವನ್ನು ಕೈಗೊಳ್ತಾ ಇದ್ದಾರೆ. ಆದ್ದರಿಂದ ಈ ಒಂದು ವಿಶೇಷ ಜಾತ್ರೆ ವಿಶೇಷ ಏನಂದರೆ, ಆ ಜಾತ್ರೆ ದಿನ 108 ಮೇಳಗಳು ಬಂದಿರ್ತವೆ. ಆನಂತರ ಸಂಗೀತ ಕಾರ್ಯಕ್ರಮ ಇರುತ್ತೆ. ಹಾಗೂ ಅದೇ ರೀತಿ ಪ್ರಸಿದ್ಧ ನಾಟಕ ಕೂಡ ಇಲ್ಲಿ ಒಳ್ಳೊಳ್ಳೆ ನಾಟಕಕಾರ ಬಂದಿದ್ದಾರೆ, ನಾಟಕ ಕೂಡ ನಡೀತಾ ಇದ್ದಾವೆ. ಹಲವಾರು ಮನರಂಜನಾ ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಹೀಗೆ ಹಲವಾರು ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಅದನ್ನೆಲ್ಲ ನಾವು ನೇರ ಪ್ರಸಾರ ನೋಡ್ಬೋದು. ಅದಕ್ಕಾಗಿ ಶಂಕರ್ ಅವರು ತಮ್ಮ ಸೇವೆಯನ್ನು ಏನು ನೆರವೇರಿಸ್ತಾ ಇದ್ದಾರೆ. ಆದ್ದರಿಂದ ನಾನು ಮತ್ತೊಮ್ಮೆ ಎಲ್ಲ ಇಳಕಲ್ಲಿನ ಶ್ರೀಮಠದ ಸದ್ಭಕ್ತರಲ್ಲಿ ವಿನಂತಿಸಿಕೊಳ್ಳೋದೇನೆಂದರೆ, ತಾವು ಈ SPSILKAL ಚಾನಲನ್ನು ಏನು ಸಬ್ಸ್ಕ್ರೈಬ್ ಮಾಡಿಕೊಂಡು ಅದನ್ನು ಅದರಲ್ಲಿ ವೀಕ್ಷಿಸಿ ಹಾಗೂ ಎಲ್ಲರಿಗೂ ಅದನ್ನು ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಾನು ಶ್ರೀಮಠದ ಜಾತ್ರೆಗೆ, ವಿಜಯ ಮಹಾಂತೇಶ್ವರ ಜಾತ್ರೆಗೆ ಈ ಮೂಲಕ ಆಮಂತ್ರಣವನ್ನು ಕೊಡ್ತೇನೆ. ಎಲ್ಲರಿಗೂ ಧನ್ಯವಾದಗಳು. ಶರಣ ಶರಣ.